ಕೋಟಿ ಸಂಪಾದಿಸುವ ಒಂದು ಸಾಲಲ್ಲಿ ಡಾಲಿ ಅವರಿಗೆ ಟ್ರಿಗರ್ ಮಾಡ್ತಾನೆ ಇರ್ತೀರಾ, ಬಟ್ ಟ್ರಿಗರ್ ಆಗಲ್ಲ.
ಇಲ್ಲ, ಅದು ಆ ಪಾತ್ರ ಅವರು ಅಷ್ಟು ಅದ್ಭುತವಾಗಿ ಆ್ಯಕ್ಟ್ ಮಾಡಿದ್ದಾರೆ. ಅವರ ಆ್ಯಕ್ಟಿಂಗೇ ಒಂದು ಇದರ ಈ ಸಿನಿಮಾದ ಸ್ಟ್ರೆಂಗ್ತ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನಿನ್ನೆ ಮೈಸೂರಿಗೆ ಹೋದಾಗ ನಾನು ಪ್ರೀಮಿಯರು ಎಲ್ಲ ಶೋಗಳು ಫುಲ್ ಇದ್ವು. ಆ, ಅದು ಮೊದಲನೇ ಸರ್ಪ್ರೈಸ್ ನನಗೆ. ನನಗೆ ಯಾರಾದರೂ ಯಾಕಾದರೂ ನೂರೈವತ್ತು ರೂಪಾಯಿ ನನ್ನ ಮೇಲೆ ಇನ್ವೆಸ್ಟ್ ಮಾಡಬೇಕು ಈ ಸಿನಿಮಾದಲ್ಲಿ, ಡಾಲಿ ಮೇಲೆ ಇನ್ವೆಸ್ಟ್ ಮಾಡೋದಕ್ಕೆ ಇನ್ಯಾರಾದರೂ ಮ ಅವರೆಲ್ಲ ಪ್ರೂವ್ ಮಾಡಿದ್ದಾರೆ. ನಾನಿದು ನನ್ನ ಮೊದಲನೇ ಸಿನಿಮಾ, ನಾನು ಬಿಗಿನರು, ಒದ್ದಾಡ್ಕೊಂಡು ಈ ಪಿಕ್ಚರ್ ಮಾಡಿದ್ದೀನಿ. ಯಾರಾದರೂ ಯಾಕಾದರೂ ನೂರೈವತ್ತು ರೂಪಾಯಿ ನನ್ನ ಮೇಲೆ ಇನ್ವೆಸ್ಟ್ ಮಾಡ್ತಾರೆ ಅಂತ ನನಗೆ ಕ್ವಶನ್ ಮಾರ್ಕ್ ಇತ್ತು, ಈಗಲೂ ಇದೆ. ಬಟ್ ನಿನ್ನೆ ನಾಲ್ಕು ಶೋ ಮೈಸೂರಲ್ಲಿ ಫುಲ್ ಮಾಡಿದರು. ನಿನ್ನೆ ಪ್ರೀಮಿಯರ್ಗಳಲ್ಲಿ ಅಟ್ಲೀಸ್ಟ್ ಆರು ಏಳು ಶೋಗಳಲ್ಲಿ ಮೂರು ಶೋ ಬೆಂಗಳೂರಲ್ಲಿ ಫುಲ್ ಮಾಡಿದರು. ನನ್ಗೆ ನಿಜವಾಗಿ ಖುಷಿಯಾಗಿದೆ, ಯಾಕೆಂದರೆ ಈ ಥರ ದುಡ್ಡನ್ನು ಇನ್ವೆಸ್ಟ್ ಮಾಡಿ ಬಂದು ನನಗೊಂದು ಚಾನ್ಸ್ ಕೊಡ್ತಿದ್ದಾರೆ ಅಂತ. ಇವತ್ತು ಅದು ಇನ್ನೊಂದಷ್ಟು ಸಂಖ್ಯೆ ಎಲ್ಲ ಆದರೆ I will be very happy. ನನಗೆ ಆ, ಈ ಸಿನಿಮಾವನ್ನು ಒಂದ್ಸತಿ ನೋಡಿ ನೀವು ಪ್ರತಿಕ್ರಿಯೆ ಕೊಡಿ ಅನ್ನೋದು ರಿಕ್ವೆಸ್ಟು.
ಜೊತೆಗೆ
ಹ್ಞೂ
ಇಂಡಸ್ಟ್ರಿ ಒಬ್ಬ ಸಿನಿಮಾ ಕೃಷಿಕ ಸಿಕ್ಕಿದ್ದಾನೆ ಅನ್ನುವಂಥ ವಿಚಾರ ಮಾತಾಡ್ತಾರೆ.
ಹಂಗೆ ಮಾತಾಡ್ತಿದ್ದಾರಾ, ಖುಷಿ ಆಯಿತು. ಸೊ ಮಾತಾಡ್ತಾ ಇದ್ರೆ ಆ, ಅದೇನಿಲ್ಲ. ಸಿ ನನ್ನ ಪ್ರಕಾರ ಇದು ನಾನು ಒಂದೇ ಹೆಜ್ಜೆ ಇಟ್ಟಿದ್ದೀನಿ. ಆ, ಈ ಒಂದೇ ಹೆಜ್ಜೆ ಜನರಿಗೆ ಖುಷಿ ಆದರೆ ಮು ಹತ್ತಾರು ಹೆಜ್ಜೆ ಇಡೋಕ್ಕೆ ಖುಷಿ ಆಗುತ್ತೆ. ಹತ್ತಾರು ಕತೆಗಳನ್ನು ಹೇಳಬೇಕು, ಇನ್ನೂ ಬೆಟರಾಗಿ ಹೇಳಬೇಕು. ಈಗ ಹೇಳಿರುವ ಕತೆ ಆ, ಒಂದು ಥರ ಹೇಳಿದ್ದೀನಿ. ಇಲ್ಲಿ ಇದು ಫಸ್ಟ್ ಅನುಭವ. ಈ ಅನುಭವ ಇದ್ದಿದ್ದಿದ್ರೆ ಈ ಕಥೆನ ಇನ್ನೂ ಬೇರೆ ಥರ ಹೇಳ್ತಾ ಇದ್ನೋ ಗೊತ್ತಿಲ್ಲ ನನಗೆ. ಒಂದು ಇನ್ನೋಸೆಂಟ್ ಅಟೆಂಪ್ಟ್ ಆಗಿದೆ. ಎಕ್ಸ್ಪೀರಿಯನ್ಸ್ನಿಂದ ಆಗುವ ಅಟೆಂಪ್ಟನ್ನು ಮಾಡಬೇಕು ಮುಂದೆ. ಅದಕ್ಕೆ ಈ ಸಿನಿಮಾ ಶಕ್ತಿ ಕೊಡಬೇಕು. ಇವತ್ತು ಬೆಳಿಗ್ಗೆ ಈ ವೀರೇಶ್ ಥಿಯೇಟ್ರಲ್ಲಿ ಆ ಶಕ್ತಿ ಸ್ವಲ್ಪ ಬಂದಿದೆ. ಆ, ಮ್, ಆ, ಸ್ವಲ್ಪ ಮುನ್ನುಗ್ಗೋ ಒಂದು ಶಕ್ತಿ ಆ, ಜನ ಕೊಡ್ತಾರೆ ನನಗೆ ಅಂತ ಆಸೆ ಪಡ್ತೀನಿ.
ಜೊತೆಗೆ ಡಾಲಿ ಅವರೆಲ್ಲ ಕಡೆ ಹೇಳ್ತಾರೆ, ಜಯನಗರ ಫೋರ್ತ್ ಜಯನಗರ ಫೋರ್ತ್ ಬ್ಲಾಕ್ ಆಯಿತು, ರತ್ನನ್ ಪ್ರಪಂಚ, ಬಡವರ ಹಾಸ್ಪಿಟಲ್, ಇಲ್ಲವೂ ಇವೆಲ್ಲವೂ ಮಧ್ಯಮ ವರ್ಗದ ಕುಟುಂಬವನ್ನು ಸಾರುವಂತಹ ಕಥೆ ಆಗಿತ್ತು. ಆ ಒಂದು ಲಿಸ್ಟಲ್ಲಿ ಕೋಟಿ ಆಗುತ್ತೆ ಅಂತಂದ್ರು, ಅದು ಆಗಿದೆ ಆಲ್ರೆಡಿ. ಮಧ್ಯಮ ವರ್ಗನ ಯಾಕೆ ಟಾರ್ಗೆಟ್ ಮಾಡುವಂಥದ್ದು ಈ ವಿಚಾರ ಡೈರೆಕ್ಟ್ ಪ್ರೊಡ್ಯೂಸರ್?
ಇಲ್ಲ, ಡೈರೆಕ್ಟರ್ಗಳು ಬೇರೆಯವ್ರದ್ದು ಗೊತ್ತಿಲ್ಲ. ನನ್ನ ಜೀವನ ಅದು, ಆ, ನನ್ನ ಅನುಭವ ಅದು. ಅಂದರೆ ಮಧ್ಯಮ ವರ್ಗ ಅಥವಾ ಕೆಳ ಮಧ್ಯಮ ವರ್ಗ, ಆ ಆ- ಅಂದ್ರೆ ನಾನು ಫಸ್ಟ್ ನನ್ನ ಬಾಲ್ಯ ಆಲ್ಮೋಸ್ಟ್ ಮಧ್ಯಮ ವರ್ಗ ಅಥವಾ ಕೆಳ ಮಧ್ಯಮ ವರ್ಗದ ಆ, ಒಂದು ಆ, ಒಂದು ಮನೆಯಿಂದ ಅಥವಾ ಕುಟುಂಬದಿಂದ ಬಂದವನು ನಾನು. ಅಲ್ಲ ಹೋಗ್ತಾ ಹೋಗ್ತಾ ನಮ್ಮ ಅಂದರೆ ಅಪ್ಪ, ಚಿಕ್ಕಪ್ಪ ಇವರ ಶ್ರಮದಿಂದ ಆ, ಕೆಳ ಮಧ್ಯಮ ವರ್ಗದಿಂದ ಮಧ್ಯಮ ವರ್ಗ ಆಯಿತು. ಮಧ್ಯಮ ವರ್ಗದಿಂದ ಇನ್ನೂ ಬೆಳಿಬೇಕು ಅನ್ನೋ ಆಸೆ ಆ, ಹುಟ್ಕೊಂಡಿತು. ಸೊ ಹಾಗಾಗಿ ನನಗೆ ಕನೆಕ್ಟ್ ಆಗೋ ವಿಷಯ, ನಾನು ಅನುಭವಿಸಿರುವ ವಿಷಯ, ಆ, ಬಡತನ, ದುಡ್ಡು, ಆ, ಮತ್ತೆ ಸಂಬಂಧಗಳಲ್ಲಿ ಆಗುವ ಘರ್ಷಣೆ ಮತ್ತು ಒಂದು ಡೈಲೆಮಾ, ಅಂದರೆ ನೀವು ಈ ಹಾದಿ ತಗೋಬೇಕಾ ಇಲ್ವೋ ಅನ್ನೋ ಒಂದು ಡೈಲೆಮಾ, ಇದೆಲ್ಲ ನನ್ನ ಜೀವನದಲ್ಲಿ ಆಗಿರುವ ವಿಷಯ. ಹಾಗಾಗಿ ಅದು ಸಿನಿಮಾದಲ್ಲಿ ಬಂದಿರಬಹುದು ಅಂತ ಅನ್ಕೋತೀನಿ. ಅದರ್ವೈಸ್ ಅದಕ್ಕೇನು, ಆ್ಯಂಡ್ ಅದು ತುಂಬ ದೊಡ್ಡ ವರ್ಗ ಇದೆ ಕನ್ನಡದಲ್ಲಿ. ಅಂದರೆ ಮಧ್ಯಮ ವರ್ಗದ ಆ, ಸಂಖ್ಯೆ ಸಿಕ್ಕಾಪಟ್ಟೆ ದೊಡ್ಡದು. ಹೆಚ್ಚು ಜನರಿಗೆ ಕತೆ ಹೇಳಬೇಕು ಅಂದಾಗ ಆ ಏರಿಯಾದಲ್ಲಿ ಕತೆ ಹೇಳೋಣ ಅಂತ ಆಯಿತು, ಬಿಟ್ಟರೆ ಬೇರೆ ಏನು ವಿಶೇಷವಾಗಿರುವ ಕಾರಣ ಇಲ್ಲ. Thank you. But ನೀವೆಲ್ಲ ಸಿನಿಮಾ ನೋಡಿ ಇದನ್ನು ಮೆಚ್ಕೊಂಡಿದ್ದಕ್ಕೆ ಒಂದು ದೊಡ್ಡ ಶಕ್ತಿ ಬಂದಿದೆ.
ಈ ಶಕ್ತಿಯಲ್ಲಿ ಮುನ್ನುಗ್ತೀನಿ. ಇದು ಒಂದೇ ಹೆಜ್ಜೆಯನ್ನು ನೀವು ಚಪ್ಪಾಳೆ ತಟ್ಟಿದ್ರೆ ಹತ್ತು ಹೆಜ್ಜೆ ಇಡೋಕ್ಕೆ ಖಂಡಿತವಾಗೂ ನನಗೆ ಧೈರ್ಯ ಬರುತ್ತೆ. ಆ್ಯಂಡ್ ಏನೋ ಸೊ ಅದು ಅಲ್ಲಿ ನಾವು ಮುಂದಿನ ಸಿನಿಮಾಗಳಲ್ಲಿ ಇನ್ನಷ್ಟು ಹೊಸತನ್ನ ಮಾಡೋಕ್ಕೆ ಅವಕಾಶ ಸಿಗತ್ತೆ ಅಂತ ಅನ್ಕೋತೀನಿ.
ಡಾಲಿ ಅವ್ರ ಜೊತೆಗೆ ನೆಕ್ಸ್ಟ್ ಪಾರ್ಟ್ ಟು ಹಿಂಟ್ ಕೊಟ್ಟಿದ್ದೀರಾ ಡಾಲಿ ಅವ್ರ ಜೊತೆಗೆ?
ಸಾರಿ, ಏ ಇಲ್ಲ ಇಲ್ಲ, ಪಾರ್ಟ್ ಟು ಎಲ್ಲ ಯೋಚನೆ ಮಾಡಿಲ್ಲ. ಇದು ಒಂದೇ ಸಿನಿಮಾ ಅಂತ ಅಂದ್ಕೊಂಡಿರೋದು. ಇದು ಗೆದ್ರೆ ಏನು ಬೇಕಾದ್ರೂ ಆಗ್ಬೋದು. ಅದು ಅದು ಈ ಪಾರ್ಟಿಗೆ ನಿಲ್ಬೇಕಾಗಿಲ್ಲ. ಇನ್ನೊಂದು ಕಥೆಯಲ್ಲಿ ಈ ಕತೆ ಮುಂದುವರಿಬೋದು ಅಥವಾ ಈ ಕಥೆಯ ಎರಡನೇ ಭಾಗ ಆಗ್ಬೋದು. ಸಿನಿಮಾ ಈ ಇನ್ನೂ ಅರ್ಲಿ ಡೇಸ್ ಇದು. ಇದು ಒಂದು ಶೋ ಆಗಿದೆ ಅಷ್ಟೇ. ಒಂದು ಶೋದಲ್ಲಿ ಡಾಲಿಯ ಅಭಿಮಾನಿಗಳು ಈ ಎನರ್ಜಿಯನ್ನು ಕೊಟ್ಟಿದ್ದಾರೆ. ಇನ್ನು ಸಿನಿಮಾದ ಸಿನಿಮಾ ಮಾತಾಡಬೇಕು, ನಾನು ಮಾತಾಡಬಾರ್ದು, ಸಿನಿಮಾ ಮಾತಾಡಬೇಕು. ಸಿನಿಮಾ ಮಾತಾಡಿಲ್ಲ ಅಂದ್ರೆ ಅಂದರೆ ನಾನು ಖಂಡಿತವಾಗೂ ಮಾತಾಡಬಾರ್ದು. ಸಿನಿಮಾ ಮಾತಾಡಿದರೆ ಹೆಚ್ಚು ಮಾತಾಡ್ಬೋದು. ಸೊ ಸಿನಿಮಾ ಮಾತಾಡಲಿ, ನಿಮ್ಮ ಮೆಚ್ಚುಗೆ ಇರಲಿ, ಬೆಂಬಲ ಇರಲಿ. ನೀವು ನನಗೆ ಮೈಸೂರಲ್ಲಿ, ಬೆಂಗಳೂರಲ್ಲಿ ಇವತ್ತು ಬೆಳಿಗ್ಗೆ ಕೆಲವು ಶೋಗಳಲ್ಲಿ ನನ್ನ ಮೇಲೆ ನಂಬಿಕೆ ಇಟ್ಟು ನೂರೈವತ್ತು ರೂಪಾಯಿ ಕೊಟ್ಟು ಥಿಯೇಟ್ರಿಗೆ ಬಂದಿದ್ದೀರಲ್ಲ, ಈ ವಿಶ್ವಾಸ ನನಗೆ ಸಿಕ್ಕಾಪಟ್ಟೆ ಖುಷಿ ಕೊಟ್ಟಿದೆ. ಅಂದರೆ ನೀವು ನನ್ನ ಮಾತನ್ನು ನಂಬಿ ಬಂದಿದ್ದೀರಾ ಅನ್ನೋದು. ನಿಮಗೆ ಸಿನಿಮಾನೂ ಇಷ್ಟ ಆದರೆ ಅದನ್ನು ನೀವು ಜನರಿಗೆ ಸ್ಪ್ರೆಡ್ ಮಾಡ್ತೀರಾ, ಇನ್ನಷ್ಟು ಜನರಿಗೆ ಹೇಳ್ತೀರಾ, ನಾಲ್ಕಾರು ಜನ ಅದರಿಂದ ಹೊಸದಾಗಿ ಬರ್ತಾರೆ, ಅವ್ರು ನನಗೆ ಇನ್ನಷ್ಟು ಎನರ್ಜಿ ಕೊಡ್ತಾರೆ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ.
Jio cinema, Parameshwar Gundkal and Daali journey ಮುಂದುವರಿಯುತ್ತೆ sir.
ಮುಂದುವರಿಯುತ್ತೆ, ಇದು ಶುರು ಅಲ್ವಾ, ಇದು ಗೆದ್ದರೆ ಎಲ್ಲ ಥರದ ಜರ್ನಿಗಳು ಮುಂದುವರಿಯುತ್ತೆ. ಯಾವಾಗಲೂ ಒಂದು ಸಾಲಿದೆ, ಒಂದು ಯಶಸ್ಸಿನಷ್ಟು ಯಶಸ್ಸು ಯಾವುದಕ್ಕೂ ಇಲ್ಲ ಅಂತ. ಸೊ ಯಶಸ್ಸು ಭಾಳ ಮುಖ್ಯ. ಯಶಸ್ಸು ಸಿಕ್ಕಿದ್ರೆ ಮತ್ತೆ ಆ ಯಶಸ್ಸು ಹತ್ತು ಥರ ಹೊಸ ವಿಷಯಗಳನ್ನು ನಮಗೆ ಮಾಡೋಕ್ಕೆ ಶಕ್ತಿ ಕೊಡುತ್ತೆ, ಎಂತೂಸಿಯಾಸಮ್ ಕೊಡುತ್ತೆ, ನೀವು ಜನರನ್ನು ಎದುರಿಸೋಕ್ಕೆ ಆತ್ಮವಿಶ್ವಾಸ ಕೊಡುತ್ತೆ. ಸೊ ಯಶಸ್ಸಿನಷ್ಟು ಯಾವುದೂ ಯಶಸ್ಸಾಗಲ್ಲ. ಸೊ ಯಶಸ್ಸಾದರೆ ಇದೆಲ್ಲ ಸುಲಭ. ಆ್ಯಕ್ಚುಲಿ ಯಶಸ್ಸು ಸಿಗದೆ ಹೋದರೆ ಏನು ಅನ್ನೋದು ಯಾವಾಗಲೂ ಅದು ಅಲ್ಲಿ ಕಲಿಕೆ, ಅಲ್ಲಿ ನೀವು ಹೆಚ್ಚು ವಿನಯವಂತರಾಗ್ತೀರಿ, ಹೆಚ್ಚು ಮನುಷ್ಯರಾಗ್ತೀರಿ. ಯಶಸ್ಸು ಸಿಕ್ಕಿದಾಗ ಅದು ಅದು ಓಕೆ, ಆವಾಗ ನಾವು ಹೀಗೆಲ್ಲ ಮಾಡಲ್ಲ, ಇನ್ನೂ ಇನ್ನೂ ಒಂದು ಆತ್ಮವಿಶ್ವಾಸ ಆತ್ಮವಿಶ್ವಾಸದಲ್ಲಿ ನುಗ್ಗುತ್ತೀವಿ. ಸೊ ಈ ಸಿನಿಮಾ ಗೆದ್ದರೆ ಆ ಜರ್ನಿ ಮುಂದುವರಿಯುತ್ತೆ ಖಂಡಿತವಾಗೂ. ಇವತ್ತು ಒಂದು ಇನಿಷಿಯಲ್ ಟ್ರೆಂಡ್, ಅಟ್ಲೀಸ್ಟ್ ನನಗೆ ಸಿಂಗಲ್ ಥಿಯೇಟರ್ನ ಇನಿಷಿಯಲ್ ಟ್ರೆಂಡ್ ಬಹಳ ಎನ್ಕರೇಜಿಂಗ್ ಆಗಿದೆ. Thank you, thank you. ನಿಮಗೆ ನಾನು ಎಷ್ಟು thanks ಹೇಳಿದರೂ ಕಡಿಮೆನೆ. ನಿಮಗೆ ಖಂಡಿತವಾಗೂ ನಾನು ನಾನು ಟಿ ವಿಯಲ್ಲಿ ಕೆಲಸ ಮಾಡ್ಕೊಂಡಿದ್ದವನು. ನೀವು ನಿಜವಾಗೂ ಈ ಬೆಳಿಗ್ಗೆ ಇಲ್ಲಿ ವೀರೇಶದಲ್ಲಿ ಇದನ್ನು ನೀವು ಅವಕಾಶ ಕೊಡಬೇಕಾಗಿರುವ ಯಾವ ಆಬ್ಲಿಗೇಷನು ನಿಮ್ಮ ಮೇಲೆ ಇರಲಿಲ್ಲ. ಆದರೆ ನೀವು ಬಂದಿದ್ದೀರಾ ಮತ್ತು ಸಿನಿಮಾ ನೋಡಿದ್ದೀರಾ. ಆ್ಯಂಡ್ ಸಿನಿಮಾ ನೋಡಾದ್ಮೇಲೆ ಇಲ್ಲ ಕ್ಲೈಮ್ಯಾಕ್ಸ್ ಬಗ್ಗೆ ಮಾತಾಡಿದ್ದೀರಾ, ಅದರ ಕಾನ್ಸೆಪ್ಟ್ ಬಗ್ಗೆ ಮಾತಾಡಿದ್ದೀರಾ, ಬರವಣಿಗೆ ಬಗ್ಗೆ ಮಾತಾಡಿದ್ದೀರಾ. Thank you so much. ಏನು ಸೊ ಇದು ಸಿಕ್ಕಾಪಟ್ಟೆ ಶಕ್ತಿ ಮತ್ತು ಆತ್ಮವಿಶ್ವಾಸ ಕೊಟ್ಟಿದೆ. Thank you.
Thank you sir. All the.